ಹಾಯ್ ಫ್ರೆಂಡ್ಸ್, ನಿಮ್ಮ ಮನೋಮನೆ ಚಾನಲ್ಗೆ ಸ್ವಾಗತ. ಸಂಜೆ ಆಯಿತು ಅಂದರೆ ಏನಾದರೂ ಸ್ನ್ಯಾಕ್ಸ್ ತಿನ್ಬೇಕನ್ಸುತ್ತೆ, ಅದರಲ್ಲೂ ಪಿಜ್ಜಾ ತಿನ್ಬೇಕನ್ಸಿದ್ರೆ ಮನೆಯಲ್ಲಿ ಕ್ವಿಕ್ಕಾಗಿ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ದೋಸೆ ಹಿಟ್ಟಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ದೋಸೆಯಿಂದ ಪಿಜ್ಜಾ ಮಾಡಿದರೆ ಹೇಗಿರುತ್ತೆ ಅಲ್ವಾ, ಅದನ್ನೇ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ದೋಸೆ ಮಿನಿ ಪಿಜ್ಜಾ ಅಂತೇಳಿ ತುಂಬಾ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಪಿಜ್ಜಾ ತಿಂದಷ್ಟೇ ನಿಮಗೆ ಫೀಲ್ ಬರುತ್ತಂತಲೇ ಹೇಳ್ಬೋದು. ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಮೊದಲಿಗೆ ತವಾನ ಬಿಸಿಗೆ ಇಟ್ಕೋತಾ ಇದ್ದೀನಿ. ತವಾ ಬಿಸಿ ಆದಮೇಲೆ ದೋಸೆ ಹಿಟ್ಟನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ದೋಸೆಗಳನ್ನಾಗಿ ಹಾಕೋಬೇಕು. ನಾನು ಮಿನಿ ಪಿಜ್ಜಾ ಮಾಡ್ತಾ ಇರೋದ್ರಿಂದ ಈ ಥರ ಚಿಕ್ಕ ಚಿಕ್ಕದಾಗಿ ದೋಸೆಗಳನ್ನ ಹಾಕೋತಾ ಇದ್ದೀನಿ. ಒಂದು ನಿಮಿಷ ಅಥವಾ ಎರಡು ನಿಮಿಷ ಈ ಥರ ಮುಚ್ಚಳ ಮುಚ್ಚಿ ದೋಸೆನ ಬೇಯಿಸ್ಕೊಂಡು ನೋಡಿ ಇವಾಗ ತೆಕ್ಕೋತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಇವಾಗ ದೋಸೆ ಸ್ವಲ್ಪ ಬೆಂದಿದೆ. ಇದಕ್ಕೆ ನಾನಿಲ್ಲಿ ಮೆಂತೆ ಚಟ್ನಿ ಅಥವಾ ಖಾರ ಚಟ್ನಿ ಯಾವುದಿರುತ್ತೋ ನಿಮ್ಮ ಮನೇಲಿ ಅದನ್ನು ನೀವು ಹಚ್ಕೋಬೋದು. ಪಿಜ್ಜಾ ಸಾಸ್ ಇದ್ದರೆ ಪಿಜ್ಜಾ ಸಾಸನ್ನು ಯೂಸ್ ಮಾಡ್ಬೋದು, ಅಥವಾ ಸಾಸ್ ಇದ್ದರೆ ಸಾಸ್ನು ಕೂಡ ನೀವು ಯೂಸ್ ಮಾಡ್ಬೋದು. ಮನೆಯಲ್ಲೇ ಇರುವ ವಸ್ತುಗಳನ್ನ ತಗೊಂಡು ನಾನು ಇಲ್ಲಿ ಪಿಜ್ಜಾನ ಮಾಡ್ತಾಯಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಇದನ್ನೆಲ್ಲ ನಾನು ಮಿನಿ ಪಿಜ್ಜಾ ಮೇಲೆ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವ್ಯಾವ ಥರ ತರಕಾರಿ ಇಷ್ಟ ಆಗುತ್ತೋ ಆ ಥರ ಎಲ್ಲ ನೀವು ಹಾಕ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಲಿಕ್ಕೆ ತುಂಬಾ ಈಸಿ ಆಗಿದ್ರೂ ನೀವು ಹೊರಗಡೆ ತಿನ್ನೋ ಪಿಜ್ಜಾ ಟೇಸ್ಟ್ ಕೊಡುತ್ತಂತಲೇ ಹೇಳ್ಬೋದು. ಇವಾಗ ನೋಡಿ, ನೆಕ್ಸ್ಟು ಟೊಮೆಟೊನ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಆದಮೇಲೆ ಕೊತ್ತಂಬರಿ ಸೊಪ್ಪನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡೆ, ಅದನ್ನು ಕೂಡ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಯಾರ ಮನೆಯಲ್ಲಿ ಮಕ್ಕಳು ತರಕಾರಿಗಳನ್ನೆಲ್ಲ ತಿಂತಾ ಇರಲ್ವೋ ಅವರಿಗೆ ಈ ಥರ ಮಾಡಿಕೊಟ್ರೆ ಗೊತ್ತೇ ಆಗಲ್ಲ, ಅಷ್ಟು ಇಷ್ಟಪಟ್ಟು ತಿಂತಾರಂತಲೇ ಹೇಳ್ಬೋದು. ಲಾಸ್ಟಲ್ಲಿ ನಾನು ಚೀಸ್ ಸ್ಲೈಸನ್ನು ಹಾಕೋತಾ ಇದ್ದೀನಿ. ಚೀಸ್ ಸ್ಲೈಸನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಎಲ್ಲ ಕಡೆ ಹಾಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಚೀಸ್ ಕ್ಯೂಬ್ ಕೂಡ ಸಿಗುತ್ತೆ, ಅದನ್ನು ನೀವು ಬಳಸ್ಬೋದು. ಪಿಜ್ಜಾ ಟೇಸ್ಟ್ ಕೊಡುತ್ತಂತಲೇ ಹೇಳ್ಬೋದು. ನೋಡಿ ಇವಾಗ ಲಿಡ್ ಕ್ಲೋಸ್ ಮಾಡಿ, ಅಂದರೆ ಮುಚ್ಚಳ ಕ್ಲೋಸ್ ಮಾಡಿ ಎರಡರಿಂದ ಮೂರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಚೀಸು ಚೆನ್ನಾಗಿ ಮೆಲ್ಟ್ ಆಗಿದೆ. ಓಪನ್ ಮಾಡಿದ ತಕ್ಷಣ ಚೀಸ್ ಸ್ಮೆಲ್ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಪಿಜ್ಜಾ ನಾವು ಹೊರಗೆ ಏನು ತಿಂತೀವೋ ಅದೇ ಟೇಸ್ಟ್ ಇತ್ತಂತಲೇ ಹೇಳ್ಬೋದು. ಅದೇ ಘಮ ಕೂಡ ಬರ್ತಾಯಿತ್ತು. ಮಕ್ಕಳಿಗೂ ಕೂಡ ತುಂಬ ಡಿಫ್ರೆಂಟಾಗಿ ಕಲರ್ಫುಲ್ಲಾಗಿದ್ದರೆ ಮಕ್ಕಳು ಹೊರಗಡೆ ತಿನ್ನೋದಕ್ಕಿಂತ ಮನೇಲೇ ಇಷ್ಟಪಡ್ತಾರಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಪಿಜ್ಜಾ. ನಾವು ಮನೇಲಿ ಎಲ್ಲರೂ ತಿಂದ್ವಿ, ತುಂಬಾ ಖುಷಿಯಾಯಿತು. ದೋಸೆ ಹಿಟ್ಟಿನಿಂದ ಮಾಡಿದ್ದು ಅಂತೇಳಿ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಾಗಿತ್ತು. ನಾವು ಹೊರಗಡೆ ತಿನ್ನೋ ಪಿಜ್ಜಾ ಬೇಸು ತುಂಬಾ ದಪ್ಪ ಆಗಿರುತ್ತೆ, ಅದು ಅನ್ಹೆಲ್ದಿ ಕೂಡ ಅಂತಲೂ ಹೇಳ್ಬೋದು. ಪಿಜ್ಜಾ ತಿನ್ಬೇಕನ್ನಿಸಿದಾಗ ಮನೆಯಲ್ಲಿ ದೋಸೆ ಹಿಟ್ಟಿದ್ರೆ ಈ ಥರ ನಾವು ಥಟ್ ಅಂತೇಳಿ ಅರ್ಧ ಗಂಟೆಯಲ್ಲಿ ಮಿನಿ ಪಿಜ್ಜಾನ ರೆಡಿ ಮಾಡ್ಕೊಂಡು ತಿಂದರೆ ತುಂಬಾ ಮಜಾ ಇರುತ್ತಂತಲೇ ಹೇಳ್ಬೋದು. ಇವತ್ತಿನ recipe dosa mini pizza recipe ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿದ್ರೆ ನನ್ನ ಮುಂಬರುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. Thank you.